ದಶಾವಾರದ ಪಾಪ ನನ್ನೆ ಅದು ಎಂಥದೋ ಭಾಷಣ ಮಾಡೋರೆ ನಮ್ಮ DkShivakumar ತಮ್ಮ ಡಿ ಕೆ ಸಿ ಹೇಳ್ತಾರೆ, ಅದೆಂಥದೋ ಎಚ್ ಡಿ ಕೆ ನೋಟ್ ಅಂತೆ, ಎಚ್ ಡಿ ಕೆ ನೋಟು ಯೋಗೀಶ್ಗೂ ಓಟ್ ಅಂತೆ ನೆನ್ನೆ ಭಾಷಣ. ಅದು ಅವ್ರು ಹೇಳಿದ್ದು, ಅದೇ ಅವ್ರು ಹೇಳಿದ್ದು D K she note Manjunath vote ಅಂತ ಹೇಳಿದವರು ಇದೇ ಯೋಗೇಶು. ಈಗ ಅದೆಂಥದ್ದು ಆಡಿಯೋ ತೋರಿಸ್ತಾರಲ್ಲ, ಅದೇನು ಡಿ ಇದ್ರ ಮುಂದೆ ಹಾಕೊಂಡು ಸ್ಪೀಕರ್ ಮುಂದೆ ಇವರ ಆಡಿಯೋಗಳು ಇಟ್ಬಿಟ್ರೆ ನಗುಪಾಟ್ಲು. ಇದೇ ಯೋಗೇಶ್ ಹೇಳಿದ್ರು, ಏನಾದ್ರು ಚನ್ನಪಟ್ಟಣಕ್ಕೆ ಬಂದ್ರೆ ನಮ್ಮ ಹಳ್ಳಿ ಹೆಣ್ಮಕ್ಳ ಕೈಲಿ ಪರಕೆ ನೋಡಿಸ್ತೀನಿ ಅಂದ್ರು. ಅವ್ರು ಹೇಳಿದ್ರು ಮೆಗಾ ಸಿಟಿ ಎಂಥದ್ದು ದರ್ಗಾ ಕೋರ ಅಂತಲೂ ಅದೇನೋ ಹೇಳ್ಕೊಂಡು. ಈಗ ಈಗ ಅವರವರೇ ತಪ್ಕೊಂಡವ್ರೀಗ, ಅಂದ್ರೆ ಕಳ್ಳರು ಕಳ್ಳರು ಸೇರ್ಕೊಂಡವ್ರೆ. ಆದ್ರಿಂದ ನಮ್ಮ ತಂದೆ ತಾಯಂದ್ರಿಗೆ ನಾನು ಏನಾದ್ರೂ ಅಲ್ಪ ಸ್ವಲ್ಪ ಕೆಲಸ ಮಾಡಿದ್ದೇವೆ, ನಾನೇನು ಎಲ್ಲ ಮನೆ ಮನೆಗೆ ನಿಮ್ ಕಷ್ಟ ಬಗೆಹರಿಸಿಲ್ಲ. ಹಲವಾರು ಬಡ ಕುಟುಂಬಗಳು ಇವತ್ತು ಇದ್ದೀರಿ. ಆ ಬಡ ಕುಟುಂಬದ ಒಂದೊಂದು ಪರಿಸ್ಥಿತಿಗಳನ್ನು ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಇಡೀ ರಾಜ್ಯದಲ್ಲಿ Channapatna ಒಂದಾಕ್ಬೇಡಿ. ನಮಗಿರ್ತಕ್ಕಂಥದ್ದು ಇವತ್ತು ಎನ್ ಡಿ ಎ ಸರ್ಕಾರ ಕರ್ನಾಟಕದಲ್ಲಿ ಈಗೇನು ಅಶೋಕ್ ಅವರು ಅಶ್ವಥ್ ನಾರಾಯಣ್ ಹೇಳಿದ್ರು, ಲೂಟಿ ಆಗ್ತಿರ್ತಕ್ಕಂಥ ಸರ್ಕಾರ ಇದು. ಇವತ್ತು ಆ ಬೆಳಗಾವಿಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರ ಪಿ ಎ ಮಾಡಿದಂತ ಅನಾಹುತ ಒಬ್ಬ ಅಧಿಕಾರಿ ಸೂಸೈಡ್ ಮಾಡ್ಕೊಂಡಿದ್ದಾನೆ ಈಗ. ಅದ್ರ ಬಗ್ಗೆ ಏನ್ ಆಕ್ಷನ್ ಇಲ್ಲ, ಚರ್ಚೆ ಮಾಡ್ತಾರೆ ಇವರು. ಎಷ್ಟೆಷ್ಟು ವಿಷಯಗಳು ಬೇಕು ನಿಮಗೆ. ಇವತ್ತು ಅಧಿಕಾರ ಅನ್ನೋದು ಹಾಳಾಗೋಗಿದೆ ನಮ್ಮ ರಾಜ್ಯದಲ್ಲಿ. ನಮ್ಮ ರೈತರ ಬಗ್ಗೆ ಹೇಳ್ತಾ ಇದ್ರು, ಇವತ್ತು ಒಂದು ಲಕ್ಷ ಹೆಕ್ಟೇರ್ ಭೂಮಿನಲ್ಲಿ ರೈತರು ಬೆಳೆದಿರೋ ಬೆಳೆ ನಾಶ ಆಗಿದೆ. ಹೇಳೋರ್ ಕೇಳೋರು ಯಾರು ಇಲ್ಲ, ರೈತರ ಕಷ್ಟ ಸುಖ ಕೇಳೋರಿಲ್ಲ. ಈಗಾಗಲೇ ಆತ್ಮಹತ್ಯೆಗಳು ಪ್ರಾರಂಭ ಆಗಿದೆ. ಇಂಥ ಒಂದು ಪರಿಸ್ಥಿತಿನಲ್ಲಿ ಈ ಚುನಾವಣೆ ಏನಿದೆ ಇದು ಸುಲಭವಾದ ಚುನಾವಣೆ ಅಲ್ಲ. ಚನ್ನಪಟ್ಟಣದಲ್ಲಿ ನೀವು ತೆಗೆದುಕೊಳ್ತಕ್ಕಂಥ ನಿರ್ಧಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸ ಬದಲಾವಣೆ. ಜೆ ಡಿ ಎಸ್ ಮತ್ತು ಬಿಜೆಪಿಯ ಎರಡ್ ಸಾವಿರದ ಆರು ಏಳರ ಒಂದು ಸರ್ಕಾರ ತಾವೆಲ್ಲ ಏನ್ ಕಂಡಿದ್ದೀರಿ, ಅಂತ ಒಂದು ಉತ್ತಮವಾದಂತಹ ಜನಪರವಾದಂತ ಸರ್ಕಾರವನ್ನ ತರಲಿಕ್ಕೆ ಈ ಒಂದು ಚುನಾವಣೆ ಒಂದು ಬೇಸು ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ರಾಜ್ಯಕ್ಕೆ ಉತ್ತಮವಾದಂತ ಆಡಳಿತವನ್ನ ನಾವು ತರದೇ ಇದ್ರೆ ಇವತ್ತು ನಾವು ಬೀದಿಗೆ ಬರ್ಬೇಕಾಗತ್ತೆ. ನೋಡಿ, ಅದೆಂತದೋ ಹೇಳಿದ್ರಲ್ಲ ಗ್ಯಾರಂಟಿ ಸ್ಕೀಮು ಅಂತ ಹೇಳಿ, ಗ್ಯಾರಂಟಿ ಸ್ಕೀಮ್ಗೆ ಅವ್ರು ಹೇಳ್ತಾರೆ ಐವತ್ತೆರಡು ಸಾವಿರ ಕೋಟಿ ನಾವು ಖರ್ಚು ಮಾಡ್ತಾ ಇದೀವಿ ಅಂತಾರೆ. ಐವತ್ತೆರಡು ಸಾವಿರ ಕೋಟಿ ಗ್ಯಾರಂಟಿ ಸ್ಕೀಮ್ ಖರ್ಚು ಮಾಡೋರು ಇದು ಒಂದೇ ವರ್ಷದಲ್ಲಿ ಒಂದು ಲಕ್ಷದ ಐದು ಸಾವಿರ ಕೋಟಿ ಸಾಲ ಮಾಡ್ತಾವ್ರೆ. ಒಂದ್ ಲಕ್ಷದ ಐದು ಸಾವಿರ ಕೋಟಿ ಸಾಲ. ಆ ಒಂದ್ ಲಕ್ಷದ ಐದು ಸಾವಿರ ಕೋಟಿ ಸಾಲ ತೀರ್ಸಾರೆ ಯಾರು? ನೀವು ಸದ್ಯ ಏನೋ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ ಅಂತ ಹೇಳಿ ನನ್ನ ತಾಯಂದ್ರು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು ಅನ್ಕೋಬಹುದು. ಮುಂದಕ್ಕೆ ಇವ್ರು ಮಾಡ್ತಾ ಇರೋ ಸಾಲ ನೀವೇ ತೀರಿಸ್ಬೇಕು. ರಾಜ್ಯದ ಏಳು ಕೋಟಿ ಜನ ತಲೆ ಮೇಲೆ ಬೀಳ್ತದೆ. ಏಳು ಲಕ್ಷದ ನಲವತ್ತು ಸಾವಿರ ಕೋಟಿ ಮುಂದಿನ ಮಾರ್ಚ್ ತಿಂಗಳೊಳಗೆ ಈ ಸರ್ಕಾರದ ಸಾಲದ ಹೊರೆ.
ಈ ಸರ್ಕಾರದ ಸಾಲದ ಹೊರೆ ತೀರ್ಸೋರು ಈ ರಾಜ್ಯದ ಏಳು ಕೋಟಿ ಜನ. ಸರ್ಕಾರ ತೀರ್ಸಕ್ಕಾಗಲ್ಲ, ನಿಮ್ ತಲೆಗೆ ಹಾಕ್ತಾರೆ, ನಿಮ್ ಜೋಬು ಕೈ ಹಾಕ್ತಾರೆ. ಟ್ಯಾಕ್ಸ್ಗಳನ್ನು ಈಗ ಹೇಳ್ತಾ ಇದ್ರಲ್ಲ, ಕಂದಾಯ ಇಲಾಖೆದು ಹೇಳ್ತಾ ಇದ್ರಲ್ಲ ಅಶೋಕ್ ಅವರು, ನನ್ನ ಕಾಲದಲ್ಲಿ ಕಡಿಮೆ ಮಾಡಿದ್ರೆ ನಮ್ಮ ರೈತರಿಗೆ ತೊಂದರೆ ಆಗೋದು ಬೇಡ ಅಂತ ಹೇಳಿ ಇವ್ರು ಬಂದು ಇನ್ನೂರೈವತ್ತು ರೂಪಾಯಿ ಇನ್ನೂರೈವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಇನ್ನ ಟಿ ಸಿ ಟಿ ಸಿ ಹಾಕ್ಸ್ಕೋಬೇಕು ಅಂದ್ರೆ ಎರಡು ಲಕ್ಷ ರೂಪಾಯಿ ಕಟ್ಟಬೇಕು ನೀವು. ಎಲ್ಲಿಂದ ನಮ್ಮ ರೈತರು ನೀವು ದುಡ್ಡು ತರಕ್ ಸಾಧ್ಯ ನೀವು ಕಟ್ಟೋದಕ್ಕೆ? ಒಂದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಇವತ್ತು ನಮ್ಮ ಫಲಾನುಭವಿಗಳು ಇವತ್ತೇನು ಕೊಡ್ತಾ ಇಲ್ಲ, ಯಾವುದೇ ರೀತಿಯ ಅಭಿವೃದ್ಧಿಗಳಿಲ್ಲ ಇವತ್ತು. ಇಂಥ ಒಂದು ಸರ್ಕಾರ ಇಲ್ಲಿ ಬಂದು ಏನೋ ಮಾಡಿದೀವಿ ಅಂತ ಹೇಳ್ತಾರೆ, ಏನ್ ಮಾಡಿದ್ದಾರೆ? ದಯವಿಟ್ಟು ನನ್ನ ತಾಯಂದಿರಿಗೆ ನಾನು ಮನವಿ ಮಾಡ್ತೇನೆ, ಇವತ್ತು ಈ ಒಂದು ಚುನಾವಣೆ ಒಂದು ರೀತಿಯ ಧರ್ಮ ಅಧರ್ಮದ ನಡುವೆ ನಡೀತಿರ್ತಕ್ಕಂಥ ಚುನಾವಣೆ. ಧರ್ಮ ಅಧರ್ಮದ ನಡುವೆ Nikhil Kumaraswamy ಅವರು ನಿಲ್ಲಬೇಕು ಅಂತ ಇದ್ದವರೆಲ್ಲ ಯಾವಾಗ ನಮ್ಗೆ ಟೋಪಿ ಹಾಕಿ ಹೋದ್ರು ಬಿಜೆಪಿಗೆ, ನಮಗೆ ನಮಗ್ ಬೇರೆ ಅಭ್ಯರ್ಥಿ ಇರ್ಲಿಲ್ಲ, ಅನಿವಾರ್ಯವಾಗಿ ಒತ್ತಾಯ ಮಾಡಿ ನಿಲ್ಲಿಸಬೇಕಾಯ್ತು. ಬಹುಶಃ ದೇವರಿಚ್ಛೆ ಇದು. Nikhil Kumaraswamy ಅವರು, ನಾನೇನು ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ನನಗೊಂದು ಸಲಹೆ ಕೊಟ್ಟಿದ್ರು ಪಾರ್ಲಿಮೆಂಟಿಗೆ ಬರಬೇಕು ಅಂತ ಹೇಳಿ. ಮಂಡ್ಯ ಜಿಲ್ಲೆಯ ಜನತೆಯ ಒತ್ತಡ ಬೇರೆ ಏನಿತ್ತು, ಇವತ್ತು ಕೇಂದ್ರದಲ್ಲಿ ಮಂತ್ರಿ ಆಗ್ತಕ್ಕಂಥ ಒಂದು ಅವಕಾಶ ಬಂದಿದ್ರೆ ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ಮನೆಯ ಮಗನಿಗೆ ಈ ಶಕ್ತಿ ಬಂದಿದ್ರೆ ನಿಮ್ಮಿಂದ ಬಂದಿದೆ. ಇವತ್ತು ಮುಂದೆ ಒಂದು ಮಾತು ಹೇಳ್ತೇನೆ, ರಾಮನಗರ Channapatna ಎರಡು ಅವಳಿ ನಗರಗಳಾಗಿ ಒಂದಕ್ಕೊಂದು ಮರ್ಜಾಗ್ತದೆ, ಎರಡೂ ನಗರಗಳು ಒಟ್ಟಾಗ್ತವೆ. ಮಹಾನಗರ ಪಾಲಿಕೆ ಅಂತಕ್ಕಂಥದ್ದು ರಾಮನಗರ ಚನ್ನಪಟ್ಟಣದಲ್ಲಿ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ರಚನೆ ಆಗ್ತದೆ. ರಾಮನಗರ ಇವತ್ತು ಮತ್ತು Channapatna ಎರಡು ಅವಳಿ ನಗರ ಆದ್ರೆ ಹುಬ್ಬಳ್ಳಿ ಧಾರವಾಡ ಇದೆಯಲ್ಲ ಉತ್ತರ ಉತ್ತರ ಕರ್ನಾಟಕದಲ್ಲಿ, ಆ ರೀತಿಯ ಒಂದು ಅಭಿವೃದ್ಧಿಯನ್ನು ನಾವೆಲ್ಲ ಕಾಣಬಹುದು. ಇವತ್ತು ರೇಷ್ಮೆ ಗೂಡಿನ ಮಾರ್ಕೆಟ್ ಅಂತ ಹೇಳಿದೆ, ಅದೇ ರೀತಿಯಲ್ಲಿ ಒಂದು ಎರಡು ಮೂರು ಕಾರ್ಖಾನೆಗಳನ್ನ ಇವತ್ತು ರಾಮನಗರ Channapatna ನಡುವೆ ತರ್ತಕ್ಕಂಥದ್ರ ಮುಖಾಂತರ ಕನಿಷ್ಠ ಒಂದು ಎಂಟತ್ತು ಸಾವಿರ ನಮ್ಮ ಹಳ್ಳಿಯ ಮಕ್ಕಳಿಗೆ ಉದ್ಯೋಗವನ್ನ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಚಿಂತನೆಯನ್ನು ಇಟ್ಕೊಂಡಿದ್ದೇವೆ. ಇದು ಎಲ್ಲದಕ್ಕೂ ನೀವು ಶಕ್ತಿಯನ್ನ ತುಂಬಬೇಕು. ನರೇಂದ್ರ ಮೋದಿ ಅವರು ನನಗೆ ಇನ್ನೂ ಉತ್ತೇಜನ ಕೊಟ್ಟು ಇವತ್ತು ನಮ್ಮ ರಾಜ್ಯದಲ್ಲಿ ಹಲವಾರು ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ತರಲಿಕ್ಕೆ ನನಗೆ ಒಂದು ಧ್ವನಿಯಾಗಿ ಕೆಲಸ ಮಾಡ್ಲಿಕ್ಕೆ ಇವತ್ತು ಚನ್ನಪಟ್ಟಣದ ನನ್ನ ತಂದೆ ತಾಯಿಂದರು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ. ನಾಳೆ ಬೆಳಗ್ಗೆ ಹನ್ನೆರಡು ಗಂಟೆಗೆ ನಮ್ಮ ಜೂನಿಯರ್ ಕಾಲೇಜ್ ಗ್ರೌಂಡ್ ಅಲ್ಲಿ ಸಭೆ ಇಟ್ಟಿದ್ದೇವೆ, ಕೊನೆಯ ಸಭೆ. ನಾಳೆ ಹನ್ನೊಂದನೇ ತಾರೀಕು ಐದು ಗಂಟೆಗೆ ಪ್ರಚಾರ ಕೊನೆಯಾಗುತ್ತೆ. ಆ ಸಭೆಯಲ್ಲಿ ಸನ್ಮಾನ್ಯ ದೇವೇಗೌಡರು, ಯಡಿಯೂರಪ್ಪನವರು ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಬಿಜೆಪಿ ಎಲ್ಲಾ ಸ್ನೇಹಿತರುಗಳು ಆ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ದಯವಿಟ್ಟು ನಾಳೆಯ ಸಭೆ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ದಕ್ಕೆ ನಾಳೆಯ ಸಭೆಯಲ್ಲಿ ಭಾಗವಹಿಸಿ ಅಲ್ಲಿ ಸ್ವಲ್ಪ ಹಲವಾರು ಬೇರೆ ಬೇರೆ ವಿಷಯಗಳನ್ನ ತಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ನಮ್ಮ ದಶಾವರದ ತಂದೆ ತಾಯಂದಿರು, ಅಬ್ಬೂರಿನ ತಂದೆ ತಾಯಂದಿರು, ಯುವಕರಿಗೆ ಇವತ್ತು ನಾಳೆ ನಾಡಿದ್ದು ಮೂರು ದಿನ ಸ್ವಲ್ಪ ಎಚ್ಚರಿಕೆಯಿಂದ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ತಮ್ಮೆಲ್ಲರ ಆಶೀರ್ವಾದ ಇರಲಿ. ಒಂದು ಮಾತು ಹೇಳ್ತೀನಿ ನಾನು, ನಿನ್ನೆ ದಿನ ನಿನ್ನೆ ರಾತ್ರಿ ಎಲ್ಲಿಮ್ಮ? ಇಲ್ಲ, ಶೇರ್ಗುಂಟದ ಗೊತ್ತದ, ಮಾಡಿಸ್ತೇನೆ ಮಾಡಿಸ್ತೀನಿ. ಇಲ್ಲ, ಮಾಡಿಸಿ. ಶೇರ್ಗುಂಟದ ನನಗೆ ಹಲವಾರು ವರ್ಷಗಳಿಂದ ಹೇಳಿದ್ರೆ ನನಗೆ ಮಾಡಿಸ್ಕೊಡ್ತೀನಿ. ಅದು ಅದ್ರ ಜೊತೆಗೆ ಯಾವ ರೀತಿ ಇದೆ ಅಂದ್ರೆ ಬಸ್ ಸೌಕರ್ಯಗಳು. ನಿನ್ನೆ ರಾತ್ರಿ ನಾನು ಗುಡ್ಡೆ ತಿಮ್ಸಂದ್ರಕ್ಕೆ ಹೋದೆ ರಾತ್ರಿ ಒಂಬತ್ತು ಗಂಟೆಯಲ್ಲಿ. ಇಬ್ಬರು ಹೆಣ್ಣು ಮಕ್ಕಳು ಬಂದು ಪಿಕ್ಕಲ್ ಪಿಕ್ಕಲ್ಸ್ಕೊಂಡು ಅಳ್ತಾರೆ. ಯಾಕಪ್ಪ ಏನಾಯ್ತು ಅಂತ ಕೇಳಿದ್ರೆ, ನಮಗೆ ಬಸ್ ಸರಿಯಾಗಿ ಬರ್ತಾ ಇಲ್ಲ, ಇವತ್ತು ಒಂದು ಎಕ್ಸಾಮ್ ಬರೆಯೋಕ್ಕಾಗಲಿಲ್ಲ ನಮ್ಮ ಕೈಯಲ್ಲಿ, ಕರೆಕ್ಟ್ ಟೈಮಿಗೆ ಬಸ್ ಬರದೆ ಇವತ್ತು ನಮ್ಮ ಜೀವನ ಹಾಳಾಯ್ತಾ ಇದೆ, ನಾವ್ ಏನ್ ಮಾಡ್ಬೇಕು ಅಂತ ಹೇಳಿ ಆ ಹೆಣ್ಣು ಮಕ್ಕಳು ಕಣ್ಣಲ್ಲಿ ನೀರು ಹಾಕ್ತಾಳೆ. ಇವತ್ತು ಇಡೀ ನಮ್ಮ ತಾಲೂಕಿನಲ್ಲಿ ನಾನೇನು ಸುಮಾರು ನೂರ ನಲವತ್ತು ನೂರ ಐವತ್ತು ಹಳ್ಳಿಗೆ ಭೇಟಿ ಕೊಟ್ಟೆ ಈಗ ಕಳೆದ ಹತ್ತು ದಿವಸದಲ್ಲಿ. ಯಾವುದೇ ಊರಿಗೆ ಹೋದ್ರು ನಮಗೆ ಸರಿಯಾದ ರೀತಿ ಬಸ್ ಬರ್ತಿಲ್ಲ, ಶನಿವಾರ ಭಾನುವಾರ ಬಸ್ಸೇ ಹಾಕೋದಿಲ್ಲ, ಬರೋದೇ ಇಲ್ಲ, ಈ ಕಂಪ್ಲೇಂಟ್ಗಳು ಹೇಳ್ತಾ ಇದ್ದಾರೆ. ಇದೆಲ್ಲವನ್ನ ಸರಿಪಡಿಸ್ತಕ್ಕಂಥದ್ದಕ್ಕೆ ಚುನಾವಣೆ ನಂತರ ಅಧಿಕಾರಿಗಳಿಗೆ ಏನ್ ಸೂಚನೆ ಕೊಡ್ಬೇಕಾಗ್ತದೆ, ಕೊಟ್ಟ ಕೆಲಸವನ್ನು ಮಾಡಿಸ್ಕೊಡ್ತೀವಿ. ನಮ್ಮ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಕಣ್ಣಲ್ಲಿ ನೀರಾಗಬಾರ್ದು ಅಂತಕ್ಕಂಥ ಈ ವೇದಿಕೆ ಮುಖಾಂತರ ಹೇಳ್ತೇನೆ. ನಿಮ್ಮೆಲ್ಲರಿಗೆ ಭಗವಂತ ಒಳ್ಳೇದು ಮಾಡ್ಲಿ. ಎಲ್ರಿಗೂ ನನ್ನ ನಮಸ್ಕಾರ.